ಅವಧಿ ಇದೆಯಾ ಸರ್ ಟ್ರಯಲ್ ರನ್?
ಇಲ್ಲ, ಈಗ ಯಾಕೆ ಅಂದರೆ ಯಾವುದೇ ವಿಚಾರ ಆಗಲಿ ಒಂದು ಟ್ರಯಲ್ ರನ್ ಅಂತ ಮಾಡಬೇಕು. ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂದರೆ ಅದನ್ನು ರೆಕ್ಟಿಫೈ ಮಾಡಬೇಕು ತಕ್ಷಣ. ಕೆಲವೀಗ ನೋಡಿ, ಮೈಸೂರು ರೋಡಲ್ಲಿ ಕೆಲವು ಮಿಸ್ಟೇಕ್ಸ್ ಇತ್ತು, ಟ್ರಯಲ್ ರನ್ ಬಿಟ್ಟಿದ್ರು, ಆಮೇಲೆ ಸರಿ ಮಾಡಿದ್ರು. ಈಗೂ ಕೂಡ ಇಳಿಬೇಕಾರೆ ಹತ್ಬೇಕಾರೆ ಟೈಮಿಂಗು ಮತ್ತೊಂದು ಇವೆಲ್ಲ ಕೂಡ ಗಮನದಲ್ಲಿ ನಾವು ಇಟ್ಕೊಂಡು ನಾವು ಮಾಡಬೇಕಾಗ್ತದೆ.
ಸರ್, ಭಾರಿ ವಾಹನಗಳಿಗೂ ಪ್ರವೇಶ ಇದೆ ಈಗ ಸರ್? ಭಾರಿ ವಾಹನಗಳಿಗೆ, ಭಾರಿ ಲಘು ವಾಹನಗಳಿಗೆ ಪ್ರವೇಶ ಇದೆಯಾ?
ವೆಹಿಕಲ್ಸ್ ರಿಸ್ಟ್ರಿಕ್ಷನ್ ಇದೆಯಾ ಸರ್? Vehicle restriction.
ಆ ಥರ ಏನಿಲ್ಲ, ಎಲ್ಲರೂ ಓಡಾಡ್ಬೋದು. ತಿಳಿಸ್ತೀವಿ. ಇನ್ನೂ ಒಂದೆರಡು ಮೂರು ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಮಾಡಬೇಕಲ್ಲ. ಇನ್ನು ನೋಡಿ, ಆ ಕಡೆಯಿಂದ ಒಳಗಡೆ ಬರ್ಬೇಕಾರೆ ಎಲ್ಲಿ ನಮ್ಮ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅದು ಎಲ್ಲ ನಡೀತಾ ಇದೆಯಲ್ಲ ಕೆಲಸ. ಟ್ರಾಫಿಕ್ ಏನು ಅನುಕೂಲ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲೆಲ್ಲ ಕಬ್ಬಿಣದ್ದು ಇದರಲ್ಲಿ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸಿರ್ಬೇಕು ಅಂತ ಕಾಣ್ತದೆ. ಅದೆಲ್ಲ ಮುಗಿಬೇಕು.
ಸರ್, ಎಷ್ಟು ದಿನಗಳ ಕಾಲ ಸರ್ ಈ ಟ್ರಯಲ್ ರನ್ ಅಂದ್ರೆ ನಿರಂತರವಾಗಿ ಇರುತ್ತೆ ವಾಹನ ಸಂಚಾರ ಮಾಡಲಿಕ್ಕೆ? ಟ್ರಯಲ್ ರನ್ ಎಷ್ಟು ದಿನ?
ಸದ್ಯಕ್ಕೆ ನಾವು ಅವಕಾಶ ಕೊಡ್ತೀವಿ, ಆಮೇಲೆ ನೋಡೋಣ. ಏನು ಸಮಸ್ಯೆ ಇಲ್ಲ ಅಂದ್ರೆ ಅದು ನಡೀತಾ ಇರ್ತದೆ. ಏನಾದ್ರು ಸಮಸ್ಯೆ ಇದ್ರೆ ಸ್ವಲ್ಪ ದಿನ ಇದ್ದು ರೆಕ್ಟಿಫೈ ಮಾಡ್ತೀವಿ.
ಸರ್, ಮುಂದೆ ಎಲ್ಲೆಲ್ಲಿ ಬರುತ್ತೆ ಡಬಲ್ ಡೆಕ್ಕರ್ ಸರ್? ಮುಂದೆ ಎಲ್ಲೆಲ್ಲಿ ಬರುತ್ತೆ ಡಬಲ್ ಡೆಕ್ಕರ್ ಸರ್?
ಬೆಂಗಳೂರು ನಗರದಲ್ಲಿ ಇನ್ನೆಲ್ಲೆಲ್ಲೂ ಮಾಡ್ಲಿಕ್ಕೆ ಸಾಧ್ಯನೋ ಮೆಟ್ರೋ ಜೊತೆಗೆ ಈಗ ಆಗಿರೋದು ಬಿಟ್ಬಿಡಿ, ಆಗಿರೋದ್ರಲ್ಲೂ ಎಲ್ಲರೂ ಒಂದ್ ಕಡೆ ರೆಕ್ಟಿಫೈ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಕೆಲವು ಕಡೆ ಎಲ್ಲ ಪಿಲ್ಲರ್ಗಳೆಲ್ಲ ಆಗೋಗಿದೆ. ಎಲ್ಲರೂ ಒಂದ್ ಕಡೆ ಮಾಡೋದಾದ್ರೆ ಖಂಡಿತ ನಾವು ಮಾಡಿ ರೆಕ್ಟಿಫೈ ಮಾಡ್ತೀವಿ. ಎಲ್ಲೆಲ್ಲಿ ದಟ್ಟಣವಾದಂಥ ಟ್ರಾಫಿಕ್ ಜಾಸ್ತಿ ಇದೆ ಅಲ್ಲೆಲ್ಲ ಮಾಡಬೇಕು ಅಂತ. ನೆಕ್ಸ್ಟ್ ಎಲ್ಲೇ ಬೆಂಗಳೂರಲ್ಲಿ ಅವಕಾಶಗಳಿದ್ರು ಕೂಡ ಇಂಥ ಒಂದು ವ್ಯವಸ್ಥೆನ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಆಗ್ಬೋದಾ?
Sir, ಹೆಬ್ಬಾಳದಿಂದ silk ಬೋರ್ಡ್ಗೆ ಟನಲ್ ರೋಡ್ ಏನಾಯ್ತು ಸರ್?
Thank you.
ಹೆಬ್ಬಾಳದಿಂದ Silk Board tunnel road, tunnel road sir.
I will speak to you later. It will come back to you. We are taking that issue with the cabinet. After placing before the cabinet, today just I have briefed what this agenda I am bringing to the cabinet. I will take him to the next cabinet. After that, I will brief you.
Sir, CM ಅವ್ರ ಜೊತೆ ಇವತ್ತು ಮೀಟಿಂಗ್ ಕೂಡ ಮಾಡಿದ್ದೀರಾ BBMP ಅಧಿಕಾರಿಗಳ ಜೊತೆಯಲ್ಲಿ. ಸೊ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಿದೆ, ಏನೋ ನಿರ್ಧಾರ?
ಅದನ್ನೇ ನಾನು ತಿಳಿಸ್ತೀನಿ ನಿಮಗೆ. ಯಾವ್ಯಾವ ವಿಚಾರ ಅಂತ ಅಂದರೆ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥ ಅನೇಕ ಕೆಲವರು ದೊಡ್ಡ ದೊಡ್ಡ ನಿರ್ಧಾರಗಳನ್ನು ನಾವು ಮಾಡಿದ್ದೇವೆ. ಕ್ಯಾಬಿನೆಟ್ ತೆಗೆದುಕೊಂಡು ಹೋಗೋಕ್ಕಿಂತ ಮುಂಚಿತವಾಗಿ ನಾನು ನಮ್ಮ ಬೆಂಗಳೂರು ನಗರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ತಂದು ಇವತ್ತು ಅವ್ರ ಹತ್ರ ಸಲಹೆಗಳನ್ನು ಪಡ್ಕೊಂಡಿದ್ದೇನೆ. ಸೊ ನಾಳೆ ಬೆಳಗ್ಗೆ, ಯಾಕೆಂದ್ರೆ ಅವರ ಅನುಭವ ಭಾಳ ಮುಖ್ಯ. ಬೆಂಗಳೂರು ನಗರದಲ್ಲಿ ಇದ್ದಂಥ ಎಲ್ಲ ಮಂತ್ರಿಗಳು ಅವ್ರದ್ದೆಲ್ಲ ಇದ್ದು, ಅವ್ರು ಮಾತ್ರ ಕರೆದಿದ್ದೆ ನಾನು, ಶಾಸಕರನ್ನ ಕರೆದಿರಲಿಲ್ಲ. ಸೊ ಕೆಲವರು ಮಾತ್ರ ಬಂದಿದ್ರು ಅಷ್ಟೇ, ನಾನು ಬೇರೆ ಯಾರು ಶಾಸಕರು ಕರೆದಿರಲಿಲ್ಲ. 27ನೇ ತಾರೀಕು ಶಾಸಕರನ್ನೆಲ್ಲ ಕರೆದಿದ್ದೇನೆ. ಅವತ್ತು ಅನೇಕ ವಿಚಾರಗಳನ್ನು ಅವ್ರ ಸಲಹೆಗಳನ್ನು ಕೇಳುತ್ತೇನೆ.
ಸರ್, ಇದೆಲ್ಲವೂ ನಡೀತಾ ಇರೋದು ಬ್ರ್ಯಾಂಡ್ ಬೆಂಗಳೂರು ಅಡಿಯಲ್ಲಿ ಮಾಡ್ತಾ ಇರೋದು ಸರ್. ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು.
ಯಾವುದು?
ಬ್ರ್ಯಾಂಡ್ ಬೆಂಗಳೂರು.
ಹೌದು.
ಆ ಕಾನ್ಸೆಪ್ಟ್ ಅಡಿಯಲ್ಲಿ ನೀವು ಮಾಡ್ತಾ ಇರೋದು. ಕೇಂದ್ರ ಸಚಿವರು ಎಚ್.ಡಿ. ಕುಮಾರಸ್ವಾಮಿ ಅವರು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅವ್ರ ಕೈಯಲ್ಲಿ ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನಾನು ದೊಡ್ಡವ್ರ ಸುದ್ದಿ ನಾನು ಮಾತಾಡೋದು ಬೇಡ. ನಾನು ಹಳ್ಳಿಯಿಂದ ಬಂದವನು, ನನಗೆ ಗೊತ್ತಿದ್ದಂಗೆ ನಿಮ್ಮಂಥವ್ರ ಅನುಭವ ಪಡ್ಕೊಂಡು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸರ್, ತಾವು ಕೇಂದ್ರ.